ಗೊರಪೇಗಲ ಸುಟ್ಟ.
ನಮಸ್ಕಾರ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಸ್ಟೂಡೆಂಟ್ ಕೊಡ್ತಾಯಿದ್ವಿ. ಇದು ಅರಣ್ಯ ಸಿಕ್ಕುವಂತಹ ಗಿಡಗಳು. ಇದನ್ನು ನೀಲಾರಂ ಅಂತಾರೆ ಕೆಲವರು, ಕೆಲವು ಅನ್ನೆ ಸೊಪ್ಪು ಅಂತಾರೆ, ಕೆಲವರು ಗೊನೆ
ಏನು ಸೊಪ್ಪದು?
ಕನ್ಯಾ
ಸೊಪ್ಪು ಅಂತ,
ಹಾಂ,
ಕನ್ಯಾ ಸೊಪ್ಪು.
ಕನ್ನೆ ಸೊಪ್ಪು ಅಂತಾರೆ. ಇದು ಉಪಯೋಗ
ಗೊರಪೇಗಲ ಸೊಪ್ಪು.
ಉಪಯೋಗ ನಾವೇನು ತಿಂತಾರೆ ಅಲ್ಲಿ ಕೊನೆ ಕೊನೆ ತಿಂತಾರೆ ಅದನ್ನು.
ಹಾಂ ಇದರ ಒಂದು ಸುಳಿಯನ್ನು
ಏ ಕಾದಲ್ಲಿ ಕನ್ಯೆ ಸೊಪ್ಪೇನಾ?
ಹ್ಞೂನ್ಲಪ್ಪ.
ಸುಳಿಯನ್ನು ಹಾರ್ವೆಸ್ಟ್ ಮಾಡಿಕೊಂಡು ಅದನ್ನು ಸಾಂಬಾರು
ಹ್ಞೂ.
ಗೊರಪೇಗಲ ಸೊಪ್ಪది.
ಮಾಡಿ ಸೇವನೆ ಮಾಡೋದ್ರಿಂದ ಈ ಆಂಟಿ ಫಂಗಲ್ ಅಂತೀವಲ್ಲ, ಆಂಟಿ ಫಂಗಲ್ಲು ಇದನ್ನು ಕಡಿಮೆ ಮಾಡ್ತದೆ.
ಇದೇನಪ್ಪ ಈ ಶರೀರ ಕಟ್ಟಡ ತಪ್ಪ ಸುಳಿ అది ఇది కన్యా
ಅಂದರೆ ಈ ಏನಂತೀವಿ ನಾವು, ಈ ಗಾಯಗಳು, ಆಂಟಿ ಫಂಗಲ್ ಅಂತೀವಲ್ಲ, ಫಂಗಲ್ಲಿಂದ ಬರುವಂಥ ಗಾಯಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ.
ಹ್ಞೂ, ತೋರಿಸು ಸ್ವಾಮಿ, ತೋರಿಸು ಮೊಬೈಲ್ನಾಗ ಅವ್ರಿಗೆ.
ಇದು ಈ ಸುಳ್ಳು ಸುಳಿ ಮಾತ್ರ ಹಾರ್ವೆಸ್ಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಅದಕ್ಕೆ ಬೇಳೆ ಗೀಳೆ ಹಾಕಿ ಸಾರು ಮಾಡಿ ಸೇವನೆ ಮಾಡೋದ್ರಿಂದ ಬಾಡಿ ತಂಪಾಗುತ್ತೆ.
ಹಾಂ ಹಾಂ, ಒಳ್ಳೇದು. ಹ್ಞೂ,
ಮತ್ತು ಈ ಫಂಗಲ್ದಿಂದ ಬಂದಿರತಕ್ಕಂಥ ಕಾಯಿಲೆಯನ್ನು ಇದನ್ನು ಇದು ಕಡಿಮೆ ಮಾಡ್ತದೆ. ಸ್ನೇಹಿತರೆ, ನಾವು ಆಸ್ಪತ್ರೆಗೆ ಹೋಗೋದ್ರಿಂದ ಅನೇಕ ರೀತಿಯ ಮದ್ದು ಮದ್ದುಗಳು, ಟ್ಯಾಬ್ಲೆಟ್ ಇವೆಲ್ಲ ಸೇವನೆ ಮಾಡೋದ್ರಿಂದ ಏನಾಗುತ್ತಂದರೆ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ.
ಗೊರಪೇಗಲ ಹಾಕಮ್ಮ.
ಆದರೆ ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡದಲ್ಲೂ ಒಂದೊಂದು ಔಷಧಿ ಇದೆ, ಗುಣಗಳಿವೆ. ಆ ಪ್ರಕೃತಿಯಲ್ಲಿ ಸಿಗುವಂತಹ ಈ ಗಿಡಗಳನ್ನು ನಾವು ಸೇವನೆ ಮಾಡ್ತಾ ಬಂದು ನಮಗೆ ಅನೇಕ ರೀತಿಯ ಕಾಯಿಲೆಗಳನ್ನ ಕಳ್ಕೊತೀವಿ ನಾವು. ಇದು ನೋಡಿ ಎಷ್ಟು ದಟ್ಟವಾಗಿ ಬೆಳೆದಿದೆ ಅಂದರೆ, ನೋಡಿ ಅಷ್ಟು ದಟ್ಟವಾಗಿ ಬೆಳೆದಿದೆ ಇದು,
ಕಿತ್ಕೊ ಕಿತ್ಕೊಳ್ರಿ, ಏನು ಪರವಾಗಿಲ್ಲ.
చూపించే ఫోన్లో
ತುಂಬ ಹ್ಞೂ
ದಟ್ಟವಾಗಿ ಬೆಳೆದಿದೆ. ಇದನ್ನು ನಾವು ಹುಡುಕೊಂಡು ಹೋಗಬೇಕು. ಹುಡುಕೊಂಡು ಅನೇಕ ಕೆಲವೊಂದು ಈ ಆಂಟಿ ಆಕ್ಸಿಡೆಂಟಲ್ ಅಂತಾರೆ, ಅಂದರೆ ಈ ಕೆಲವೊಂದು
ಕಿತ್ಕೊಂಡು
చూసింటారే.
ಗಾಯಗಳನ್ನು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ನೀರು ನೀರು ಈ ನೀರಿನಿಂದ ಬಂದ ಫಂಗಲ್ ಫಂಗಲ್ ಗಾಯಗಳನ್ನು ಮಾತ್ರ ಇದು ವಾಸಿ ಮಾಡ್ತದೆ. ಬೇರೆ ಬೇರೆ ಇದು ಮಾಡಲ್ಲ. ಫಂಗಲ್ದಿಂದ ಬಂದಿರತಕ್ಕಂಥ ನೀರಿನಿಂದ ಫಂಗಲ್ ಆಗೋದು, ಆ ಫಂಗಲ್ ಗಾಯಗಳನ್ನು ಇದು ಎಂಥ ಗಾಯಗಳು ವಾಸಿ ಮಾಡ್ತದೆ. ಸ್ನೇಹಿತರೆ, ಇದಕ್ಕೆ ಮತ್ತೆ ಇದನ್ನು ಒಂದು ನೂರು ಗ್ರಾಮಷ್ಟು ಕಿತ್ತುಕೊಂಡು ನಮಗೆ ಇದಕ್ಕೆ ಟರ್ಮರಿಕ್ ಪೌಡ್ರ್ ಅಂತೀವಲ್ಲ, I mean ಅರಿಶಿನ, ಒಳ್ಳೆ ಅರಿಶಿನ ಹಾಕಿ ಚೆನ್ನಾಗಿ ಅದನ್ನು ಗ್ರಾ ಮಿಕ್ಸಿ ಮಾಡಿ ಗ್ರೈಂಡ್ ಮಾಡಿ ಆ ಗಾಯಗಳಿಗೆ ಹಚ್ಚೋದ್ರಿಂದ ಗಾಯಗಳು ವಾಸಿ ಆಗ್ತವೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಮುಟ್ಲಿ ಪ್ರತಿಯೊಬ್ಬರು. ನಮಸ್ಕಾರ ಸ್ನೇಹಿತರೆ.